ಇವರಿಗೆ ಬೇಕಾದ್ರೆ ನಾನು ಗ್ರಾಂಟ್ ಕೊಡಿಸ್ಬಲ್ಲ ಇವತ್ತು ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ. ಇವರಿಗೆ ನಾನು ಗ್ರಾಂಟ್ ಕೊಡಿಸೋ ಮಟ್ಟಕ್ಕೆ ಇವತ್ತು ಬೆಳ್ಕೊಂಡಿದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ನನ್ಗೆ ಗುರುತಿಸಿದ್ದಾರೆ, ರಾಜ್ಯದ ಮಟ್ಟದ ಒಂದು ಅಧ್ಯಕ್ಷನ ಕೊಟ್ಟಿದ್ದಾರೆ. ಅನಿವಾರ್ಯ ನೀವುಗಳು ಈ ಸಾರಿ ಶ್ರೇಯಸ್ ಪಟೇಲ್ ರವರನ್ನ ನೀವು ಗೆಲ್ಲಿಸಿದ್ದೇ ಆದ್ರೆ ನಿಮ್ಮ ಅತಿ ಆಸೆ ಏನಿದೆ, ಗಂಡಸಿ ಹೋಬಳಿಯ ಮಗ ಒಬ್ಬ ಮಂತ್ರಿ ಆಗಬೇಕು ಅಂತಕ್ಕಂಥ ಭಾವನೆ ಏನಿದೆ, ಅದು ನಿಜವಾಗ್ಲೂ ಈಡೇರ್ಬೇಕಾದ್ರೆ ನೀವು ಶ್ರೇಯಸ್ ಪಟೇಲ್ನ ಗೆಲ್ಲಿಸಿ. ನೀವು ಗೆಲ್ಲಿಸಿದ್ದೇ ಆದ್ರೆ ನಾನು ಶತಸಿದ್ಧ ಈ ರಾಜ್ಯದ ಮಂತ್ರಿ ಆಗ್ತಕ್ಕಂಥದ್ದನ್ನು ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈ ಮಾತನ್ನ ನಾನು ಸ್ಪಷ್ಟನೆ ಮಾಡ್ತೇನೆ. ಸಿದ್ದರಾಮಣ್ಯ ಹಾಸನದಲ್ಲಿ ಹೇಳೋ ಇದ್ದಾನೆ, ಅನಿವಾರ್ಯವಾಗಿ ಕೈ ತಪ್ಪಿದೆ, ಈ ಸಾರಿ ನಾನು ಮುಂದೆ ನಾನು ಅವನ್ನ ಮಂತ್ರಿ ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಅವರ ಇದರಲ್ಲಿ ಹೇಳಿ ಹೋಗಿದ್ದಾರೆ ಭಾಷಣದಲ್ಲಿ. ಆ ರೀತಿ ಬಹಿರಂಗವಾಗಿ ಹೇಳಿದ್ದಾರೆ, ಕೊಡ್ತಾರೆ. ನೀವು ಗಂಡಸಿ ಹೋಬಳಿಯವರಿಗೂ ಮಂತ್ರಿ ಆಗ್ತಕ್ಕಂಥ ಧೈರ್ಯ, ಸ್ಥೈರ್ಯ, ಸಾಹಸ ಎಲ್ಲ ಇದೆ ಅಂತ ಹೇಳಿ ಈ ರಾಜ್ಯದ ಜನತೆಗೆ ಹೇಳ್ಬೇಕಾದ್ರೆ ನೀವು ಗಂಡಸಿ ಹೋಬಳಿಯ ಒಬ್ಬ ಮಗ ಮಂತ್ರಿ ಆಗ್ಲಿ ಅಂತಕ್ಕಂಥ ವಿಲಾಸ ನಿಮ್ಮಲ್ಲಿದ್ರೆ ಇವ್ರು ಯಾರ್ಯಾರಿಗೋ ಏನೇನೋ ಹೇಳ್ತಾರಲ್ಲ, ಆ ರಾಜಕಾರಣ ಬಿಡಿ, ನೀವು ನನಗೆ ಆಶೀರ್ವಾದ ಮಾಡಿ. ಅವ್ರ ಹತ್ರ ಇದ್ರೆ ನಾನು ಮಂತ್ರಿ ಅಲ್ಲ, ಅದೇ MLA ಭಾಷಣ ಮಾಡೋಕ್ಕೂ ಇವ್ರ ಹತ್ರ ಪರ್ಮಿಷನ್ ತಗೊಳೋದು ಕಷ್ಟಿತ್ತು, ಭಾಷಣ ಮಾಡೋಕ್ಕೂ ನನಗೆ ಪರ್ಮಿಷನ್ ಕೊಡ್ತಾರಲ್ಲ ಇವರು. ಆದ್ರಿಂದ ತಿಳಿದೆದ್ದು ಬಂದಿದ್ದೇನೆ. ನಾನೇನು ಅವ್ರಿಗೆ ಅನ್ಯಾಯ ಮಾಡಿಲ್ಲ, ಪಕ್ಷಕ್ಕೆ ಅವ್ರಿಗೆ ದ್ರೋಹ ಮಾಡಲಿಲ್ಲ. ಮೂರನೇ ಅವಧಿ ಮುಗೀತು, ನಿಮ್ಮ ಜೊತೆ ನಾನು ಇರಲ್ಲ. ನೀವು ಯಾತಕ್ಕೆ ನೀವು ಬಹಳ ಸಣ್ಣದಾಗಿ ನೋಡ್ತೀರಿ. ಯಾವುದೇ ರೀತಿಯ ಇಡೀ ರಾಜ್ಯದ ಜನ ಶಿವಲಿಂಗೇಗೌಡ ವಿಧಾನಸೌಧದಲ್ಲಿ ಗುಡುಕ್ತಾನೆ ಅಂತಕ್ಕಂಥದ್ದನ್ನು ಇಡೀ ರಾಜ್ಯದ ಜನ ಹೇಳಿದ್ರೆ, ನೀವು ಒಂದು ಪಕ್ಷಕ್ಕೆ ನನ್ನೊಂದು ಸೆಕ್ರೆಟರಿ ಮಾಡೋಕ್ಕೆ ಹಿಂದೆ ಮುಂದೆ ನೋಡಿದ್ರಿ, ನೀವು ನನ್ನನ್ನು ಉಪಯೋಗಿಸ್ಕೊಳ್ಳಿಲ್ಲ. ಆದ್ರಿಂದ ನಾನು ಬೇರೆ ಪಕ್ಷಕ್ಕೆ ಹೋಗ್ತೇನೆ. ಆ ದೈವ ಶಕ್ತಿ ಇದ್ರೆ, ಆ ಗಂಡಸಿ ಹೋಬಳಿಯ ಗಂಡುಗಲಿ ಮೆಟ್ಟಿದ ಭೂಮಿ ಆಗಿದ್ರೆ ನಾನು ರಾಜಕೀಯವಾಗಿ ಬೆಳೀತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಹೊರಗೆ ಬಂದೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದ ಬಲದಿಂದ ನಿಮ್ಮ ಗಂಡಸಿ ಹೋಬಳಿಯ ರಾಜಕಾರಣವೇ ಬೆಳೀತಾ ಇದೆ. ಇದನ್ನು ಅರ್ಥ ಮಾಡಿಕೊಂಡು ನೀವು.